ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ನೋಡಿ, ಪ್ರಯಾಣಿಕರಿಗೆ ಇವತ್ತು ಮುಷ್ಕರದ ಎಫೆಕ್ಟ್ ತಟ್ಟಿದೆ. ಬಸ್ ನಿಲ್ದಾಣಗಳಲ್ಲಿ ಪ್ರಯಾಣಿಕರು ಪರದಾಡಿದ್ದಾರೆ. ಬೆಂಗಳೂರು ಸೇರಿ ಮೈಸೂರು, ಹಾಸನ, ಹುಬ್ಬಳ್ಳಿ, ಬೆಳಗಾವಿ, ಧಾರವಾಡ, ಕೊಪ್ಪಳದಲ್ಲೂ ಕೂಡ ಪ್ರಯಾಣಿಕರು ಬಸ್ ಇಲ್ಲದೆ ಪರದಾಡಿದರು. ಖಂಡಿತ ಎಫೆಕ್ಟ್ ಆಗಿದೆ ಇದು, ಸರ್ಕಾರಕ್ಕೂ ಕೂಡ ತಟ್ಟಿದೆ ಬಿಸಿ ಇದು. ಈ ಪ್ರೈವೇಟ್ ಬಸ್ನವ್ರು ಮೊರೆ ಹೋದರೆ ಅಷ್ಟೇ ಗತಿ, ಅವರು ಸೇಮ್ ದರ ತೆಗೆದುಕೊಳ್ತೇವೆ ಅಂತ ಹೇಳ್ತಾರೆ. ಕೆಲವು ಕಡೆ ವಸೂಲಿ ಮಾಡ್ತಾ ಇದ್ದಾರೆ. ಕೆಲವರು ಆಟೋದವರಂತೂ ಕೇಳೋದೇ ಬೇಡ, ಸಾವಿರ ಸಾವಿರ ರೂಪಾಯಿ ಕೇಳ್ತಾ ಇದ್ದಾರಂತೆ ಕೆಲವು ಕಡೆಗಳಲ್ಲಿ. ಹಾಗಾಗಿನೇ ಈಗ bmtc ಮತ್ತು K S R T C ಏನು ನಾಲ್ಕು ನಿಗಮಗಳಿದ್ದಾವೆ, ಅವು ಜನಸಾಮಾನ್ಯರಿಗೆ ಭಾಳ ಅನುಕೂಲಕರ ಆಗಿದ್ದಾವೆ ಮತ್ತು ಫ್ರೀ ಆಗಿದೆ. ಈಗ ವ್ಯತ್ಯಯ ಉಂಟಾಯಿತು. K S R T C bus ನಿಲ್ದಾಣದಲ್ಲಿ ಖಾಸಗಿ ಬಸ್ಗಳು ಎಂಟ್ರಿ ಕೊಟ್ಟವು. ವಿಧಿಲ್ಲದೆ ಖಾಸಗಿ ಬಸ್ಗಳ ಮೊರೆ ಹೋದರು ಪ್ರಯಾಣಿಕರು. ಆದರೆ ಫ್ರೀ ಇಲ್ಲ ಇಲ್ಲಿ, ಶಕ್ತಿ ಯೋಜನೆ ಅನ್ವಯ ಆಗಲ್ಲ ಇಲ್ಲಿ. ಮತ್ತು ಆಧಾರ್ ಕಾರ್ಡ್ ಇದೆ ನಂದು, ಫ್ರೀ ನಂದು ಅಂತೇಳಿ ಹೆಣ್ಮಕ್ಳು ಹೋಗೋ ಹಾಗಿಲ್ಲ, ದುಡ್ಡು ಕೊಡಬೇಕಲ್ಲಿ. ಬಟ್ ಬಸ್ಸಿನ ವ್ಯವಸ್ಥೆ ಅಂತೂ ಸರ್ಕಾರ ಮಾಡ್ತಿವತ್ತು. ಆದರೆ ಪ್ರಯಾಣಿಕರಿಗಂತೂ ಸಾಕಷ್ಟು ತೊಂದರೆ ಉಂಟಾಯಿತು. ಆಸ್ಪತ್ರೆಗೆ ಹೋಗುವಂಥವ್ರು ಜೊತೆಗೆ ಹಿಡಿಶಾಪ ಹಾಕ್ತಾ ಇದ್ರು ಸರ್ಕಾರಕ್ಕೆ. ಅದರ ಜೊತೆಗೆ ಶಾಲಾ ಕಾಲೇಜಿಗೆ ಹೋಗುವಂಥ ವಿದ್ಯಾರ್ಥಿಗಳು ಅವರು ಕೂಡ ಮನೆಯಿಂದ ಬಂದರು, ಬಸ್ ಇಲ್ಲದೆ ವಾಪಸ್ ಮರಳಿ ಮನೆಗೆ ಹೋಗ್ತಾ ಇದ್ರು. ಬೆಂಗಳೂರಲ್ಲಿ ಬಹುತೇಕವಾಗಿ ಇವತ್ತು K S R T C ಬಂತು. K S R T C ಬಸ್ಗಳಂತೂ ಬೇರೆ ಬೇರೆ ಜಿಲ್ಲೆಗಳು ಹೋಗೋ ಒಂದು ಬಸ್ಸು ಬಂದಿಲ್ಲ. ಅಂದರೆ ಅಲ್ಲೇ ಡಿಪೋದಲ್ಲಿದ್ವು, ಅವರು ತೆಗೆದಿಲ್ಲ. bmtc ಅಲ್ಲಲ್ಲಿ ಇಲ್ಲಲ್ಲಿ ಒಂದೊಂದು ಓಡಾಟ ನಡೆಸ್ತಾ ಇದ್ವು. ಅದನ್ನು ಹೊರತುಪಡಿಸಿದರೆ ಮೈಸೂರು, ಮೈಸೂರಲ್ಲೂ ಬಹುತೇಕವಾಗಿ ಮುಷ್ಕರ ಸಕ್ಸಸ್ ಆಗಿದೆ. ಅಲ್ಲೂ ಕೂಡ ಅಷ್ಟೇ, ಹಳ್ಳಿಗಳಿಗೆ ಹೋಗುವಂಥವ್ರು, ಜೊತೆಗೆ ಬೇರೆ ಬೇರೆ ಜಿಲ್ಲೆಗಳಿಗೆ ಪ್ರಯಾಣ ಮಾಡುವಂಥವ್ರು ಬಸ್ ಸ್ಟ್ಯಾಂಡಲ್ಲೇ ಕಾಲ ಕಳೆಯುವಂಥ ಪರಿಸ್ಥಿತಿ ನಿರ್ಮಾಣ ಆಗಿಬಿಡ್ತು. ಇನ್ನು ಹಾಸನದಲ್ಲೂ ಕೂಡ ಮುಷ್ಕರದ ಎಫೆಕ್ಟ್ ತಟ್ಟಿದ್ದು ಕಂಡು ಬಂತು. ಬೆಳಗ್ಗೆಯಿಂದಲೂ ಕೂಡ ಬಿಕೋ ಅಂತಿತ್ತು ಬಸ್ ನಿಲ್ದಾಣ. ಕೆಲವೊಬ್ಬರು ಮುಷ್ಕರ ಇದೆ ಅಂತ ಗೊತ್ತಿದ್ದವರು ಬಸ್ ನಿಲ್ದಾಣ ಹತ್ರ ಬರ್ತಾನೆ ಇರಲಿಲ್ಲ. ಇನ್ನು ಮಾಹಿತಿ ಇಲ್ಲದೆ ಅಂಥವ್ರು ಬಂದು ಅವರು ಬಸ್ ಇಲ್ಲದೆ ಈಗಲೂ ಕೂಡ ಅವರು ವೇಟ್ ಮಾಡ್ತಾ ಇದ್ದಾರೆ ತಮ್ಮ ತಮ್ಮ ಊರುಗಳಿಗೆ ಹೋಗಲಿಕ್ಕೆ. ಬೆಳಗಾವಿ ಭಾಗದಲ್ಲೂ ಕೂಡ ಅದೇ ಪರಿಸ್ಥಿತಿ ಕಂಡುಬಂತು. ಶಾಲಾ ವಿದ್ಯಾರ್ಥಿಗಳು ಶಾಲೆಗೆ ಹೋಗಬೇಕು ಅಂತ ಬಂದ ಬಂದಂಥವರು ವಾಪಸ್ ಮತ್ತೆ ಮನೆಗೆ ಹೋಗ್ತಾ ಇದ್ದಂಥ ದೃಶ್ಯಗಳು ಸಾಮಾನ್ಯವಾಗಿ ಕಂಡುಬಂತು. ಅಲ್ಲೂ ಕೂಡ ಇವತ್ತಿನ ಬಸ್ ಬಿಸಿ ತಟ್ಟಿದೆ. ಮುಷ್ಕರ ಬಹುತೇಕವಾಗಿ ಸಕ್ಸಸ್ ಹಂತಕ್ಕೆ ಹೋಯಿತು ಅಂತ ಹೇಳಬಹುದು. ಲಾಸ್ಟ್ ಟೈಮ್ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂ ಇಪ್ಪತ್ತ ಒಂದರಲ್ಲಿ ಬಂದ್ ಮಾಡಿದ್ರು. ಆವಾಗಲೂ ಇಂಥ ಪರಿಸ್ಥಿತಿನೇ, ಯಾವ್ದು ನಾಲ್ಕೈದು ದಿನ ಆಗಿತ್ತು. ಸಿಕ್ಕಾಪಟ್ಟೆ ಜನ ಅನುಭವಿಸಿದ್ರು ಕಷ್ಟಗಳನ್ನು. ಹಾಗಾಗೋದು ಬೇಡ. ಈಗ ಹೈಕೋರ್ಟ್ ಸೂಚನೆ ಕೊಟ್ಟಿದೆ ಇವರಿಗೆ, ಈಗ ಸದ್ಯಕ್ಕೆಂತರೂ ಹಿಂತೆಗೆದುಕೊಂಡಿದ್ದಾರೆ. ಸರ್ಕಾರ ಕೂಡ ಅವ್ರ ಕಡೆ ಅವ್ರ ಜೊತೆಗೆ ಮಾತುಕತೆ ನಡೆಸಬೇಕು, ಸಾರ್ವಜನಿಕರಿಗೆ ಅನಾನುಕೂಲ ಆಗೋದನ್ನು ತಪ್ಪಿಸಬೇಕು.
ನೋಡಿ, ಇವತ್ತಿನ ಸಾರಿಗೆ ಮುಷ್ಕರದ ವಿಚಾರವಾಗಿ ಹೆಚ್ಚಿನ ಮಾಹಿತಿ ಕೊಡಲಿಕ್ಕೆ ನಮ್ಮ ವರದಿಗಾರರು ರೆಡಿ ಇದ್ದಾರೆ, ಅವ್ರನ್ನ welcome ಮಾಡ್ತಾ ಇದ್ದೀನಿ. ಯಲ್ಲಪ್ಪ ಇದ್ದಾರೆ ಹಾಸನದಿಂದ, ಯಲ್ಲಪ್ಪ ಇದ್ದಾರೆ, ಜೊತೆಗೆ ಮೈಸೂರಿನಿಂದ ಪುನೀತ್ ಇದ್ದಾರೆ, ಬೆಳಗಾವಿಯಿಂದ ಶ್ರೀಧರ್ ಇದ್ದಾರೆ. ಮೊದಲು ಹುಬ್ಬಳ್ಳಿ ಕಡೆಗೆ ಹೋಗ್ತಾ ಇದ್ದೀನಿ ನಾನು. ಯಲ್ಲಪ್ಪ, ಇವತ್ತು ವಾಣಿಜ್ಯ ನಗರಿ ಹುಬ್ಬಳ್ಳಿಯಲ್ಲಿ ಈ ಬಸ್ ಬಂದ್ನ ಒಂದು ಬಿಸಿ ಹೇಗೆ ತಡ್ತು, ಪ್ರಯಾಣಿಕರು ಯಾವ ರೀತಿ ಹಿಡಿಶಾಪ ಹಾಕ್ತಿದ್ರು, ಏನೆಲ್ಲ ಸನ್ನಿವೇಶಗಳು ಕಾಣಿಸ್ತಾ ಇತ್ತು?
ಪ್ರಭು, ವಾಣಿಜ್ಯ ನಗರಿ ಹುಬ್ಬಳ್ಳಿ ಅಂದ್ರೆ ಉತ್ತರ karnataka ದ ಕೊಂಡಿ ಅಂತೇವಿ. ಮತ್ತು ಅಷ್ಟೇ ಸಹಿತ ನಾಲ್ಕು ಸಂಸ್ಥೆಗಳೇನು ಬರ್ತವೆ, ನಾಲ್ಕು ಸಂಸ್ಥೆಗಳಲ್ಲಿ ಅತಿ ಮುಖ್ಯವಾದಂತ ಮತ್ತು ದೊಡ್ಡದಾದಂತಹ ಸಂಸ್ಥೆ ಇಲ್ಲಿ ಅಂದ್ರೆ ವಾಯುವ್ಯ karnataka ರಸ್ತೆ ಸಾರಿಗೆ ಸಂಸ್ಥೆ. ಈ ಒಂದು ವಾಯುವ್ಯ karnataka ರಸ್ತೆ ಸಾರಿಗೆ ಸಂಸ್ಥೆ ಉತ್ತರ karnataka ದ ಏಳು ಜಿಲ್ಲೆಗಳ ಇಲ್ಲಿ ಅಂದ್ರೆ ಕೊಂಡಿ, ಜೀವನಾಡಿ ಅಂತ ಕರಿತೀವಿ. ಇಲ್ಲಿ ಪ್ರತಿನಿತ್ಯ ನಾಲ್ಕು ಸಾವಿರದ ಎರಡ್ನೂರು ಬಸ್ಸುಗಳು ಇಲ್ಲಿ ಅಂತಾರೆ ಪ್ರತಿನಿತ್ಯ ರಸ್ತೆಗಳದ್ದು ಸಂಚಾರವನ್ನ ಮಾಡ್ತವೆ. ಬರೋಬ್ಬರಿ ಇಪ್ಪತ್ತ್ ಮೂರು ಸಾವಿರ ಇಲ್ಲಿ ಅಂದ್ರೆ ಚಾಲಕರು, ನಿರ್ವಾಹಕರು ಇಲ್ಲಿ ಅಂದ್ರೆ ಕೆಲಸವನ್ನ ಮಾಡ್ತಾರೆ. ಇಲ್ಲಿ ಬೆಳಿಗ್ಗೆ ಆರು ಗಂಟೆಗೆ ಇಲ್ಲಿ ಅಂದ್ರೆ ಟಿವಿ ಫೈವ್ ಒಂದು ಗ್ರೌಂಡ್ ರಿಪೋರ್ಟ್ ಅನ್ನ ಹುಬ್ಬಳ್ಳಿಯ ಒಂದು ಹೊಸ ಬಸ್ ನಿಲ್ದಾಣ ಮತ್ತು ಹುಬ್ಬಳ್ಳಿಯ ಹೊಸೂರಿನ ಒಂದು ಪ್ರಾದೇಶಿಕ ಬಸ್ ನಿಲ್ದಾಣದಲ್ಲಿ, ಎರಡೂ ದೊಡ್ಡ ಬಸ್ ನಿಲ್ದಾಣ, ಉತ್ತರ karnataka ದ ಅತಿ ದೊಡ್ಡ ಬಸ್ ನಿಲ್ದಾಣದಲ್ಲಿ ಒಂದು ಗ್ರೌಂಡ್ ರಿಪೋರ್ಟ್ ಅನ್ನ ಮಾಡಿದಾಗ ಇಲ್ಲಿ ಬಸ್ಗಳು ಕೇವಲ ಬೆರಳೆಣಿಕೆಯಷ್ಟು ಬಸ್ಗಳು, ಅಂದ್ರೆ ರಾತ್ರಿ ವಸ್ತಿ ಬಸ್ಗಳಂತೆ ಉತ್ತರ karnataka ಭಾಗದಲ್ಲಿ ಆ ವಸ್ತಿ ಬಸ್ಗಳು ಮಾತ್ರ ಇಲ್ಲಿ ಅಂದ್ರೆ ನಮಗೆ ಕಣ್ಣಿಗೆ ಕಂಡು ಹೊರತು ಯಾವುದೇ ಒಂದು ಬಸ್ಗಳು ಇಲ್ಲಿ ರಸ್ತೆಗಳಿಲ್ಲ. ನಂತರ ಎಚ್ಚೆತ್ತುಕೊಂಡಂತಹ ಅಧಿಕಾರಿಗಳು, ಸಾರಿಗೆ ಅಧಿಕಾರಿಗಳು, ಅಂದ್ರೆ ವಾಯುವ್ಯ karnataka ರಸ್ತೆ ಸಾರಿಗೆ ಸಂಸ್ಥೆ ಎಂ ಡಿ ಎಂ ಪ್ರಿಯಾಂಕ್ ಅವರೇ ಸುದ್ದ ಖುದ್ದಾಗಿ ಇಲ್ಲಿ ಅಂದ್ರೆ ಫೀಲ್ಡ್ ಇಳಿದು ಆ ಯಾರು ಇಲ್ಲಿ ಅಂದ್ರೆ ಚಾಲಕ ನಿರ್ವಾಹಕರಿದ್ರು ಅವ್ರಿಗೆ ಮನವರಿಕೆ ಮಾಡುವಂತಹ ಕೆಲಸವನ್ನ ಮಾಡಿದ್ರು. ಚಾಲಕ ನಿರ್ವಾಹಕರಿಗೆ ಸ್ವತಃ ತಾವೇ ಫೋನ್ ಮಾಡಿ ಅವ್ರನ್ನ ಕರೆಸಿಕೊಂಡು ಇಲ್ಲಿದ್ರೆ ಕರ್ತವ್ಯಕ್ಕೆ ಹಾಜರಾಗುವಂತೆ ಒಂದ್ ಕಡೆ ಅಂದ್ರೆ ಸೂಚನೆ ನೀಡುವಂತಹ ಕೆಲಸವನ್ನ ಮಾಡಿದ್ರು. ಇದು ಒಂದು ಕಡೆ ಆದ್ರೆ ಹುಬ್ಬಳ್ಳಿಯವರ ಮಧ್ಯ ಸಂಚರಿಸುವಂತಹ B M B R T S C bus, ಈ ಒಂದು B R T S bus ಇಲ್ಲಿ ಅಂದ್ರೆ ಬಂದ್ ಆಗಿದ್ರಿಂದ ಬರೋಬ್ಬರಿ ಒಂದು ನೂರು ಬಸ್ಸುಗಳು ಇಲ್ಲಿ ಅಂತಂದ್ರೆ ಸಂಚಾರವನ್ನ ಮಾಡ್ತವೆ. ಅದಕ್ಕೆ ಪ್ರತ್ಯೇಕ ಕಾರಿಡಾರ್ ಸಹ ಇಲ್ಲಿ ಅಂದ್ರೆ ಆ ಬಸ್ ಬಂದ್ ಆಗಿದ್ದಕ್ಕೆ ಇಲ್ಲಿ ಅಂದ್ರೆ ಸಾವಿರಾರು ವಿದ್ಯಾರ್ಥಿಗಳು ಇಲ್ಲಿ ಅಂದ್ರೆ ಪರದಾಡುವಂತಹ ಸ್ಥಿತಿ ಇಲ್ಲಿ ಅಂದ್ರೆ ಹುಬ್ಬಳ್ಳಿ ಧಾರವಾಡದಲ್ಲಿ ನಿರ್ಮಾಣವಾಗಿತ್ತು.
Okay
ಅಂದ್ರೆ ಒಟ್ಟಾರೆ ನೋಡಿದಾಗ ಇಲ್ಲಿ ಅಂದ್ರೆ ಹುಬ್ಬಳ್ಳಿ ಧಾರವಾಡದಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು ಕೆಲವೊಂದಿಷ್ಟು ಇಲ್ಲಿ ಅಂತಂದ್ರೆ ಆ ಇಲ್ಲಿ ಏನು ಸ್ಕೂಲು ಕಾಲೇಜುಗಳಲ್ಲಿ ಅಂದ್ರೆ ಟೆಸ್ಟ್ಗಳನ್ನು ಸಹ ಇಟ್ಟಿದ್ರು, ಅವುಗಳನ್ನು ಇಲ್ಲಿ ಅಂದ್ರೆ ತಪ್ಪಿಸಿಕೊಂಡು ಮರಳಿ ಇಲ್ಲಿ ಅಂದ್ರೆ ಮನೆಗೆ ಹೋಗುವಂತಹ ಆ ಕೆಲಸ ಸಹ ಆಯ್ತು.
yes
ಇನ್ನೊಂದು ಕಡೆ ಅಂತಂದ್ರೆ ಇಲ್ಲಿ ಪರೀಕ್ಷೆ ಬರಲಂತೆ ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಬಂದ್ರು. ಇದೇ ಒಂದು ಸಮಯದಲ್ಲಿ ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಆಯುಕ್ತ ಎನ್ ಶಶಿಕುಮಾರ್ ಅವರ ಎದುರು ಇಲ್ಲಿ ಅಂದ್ರೆ ಅಳಲನ್ನು ತೋರಿಕೊಂಡ್ರು. ಅವರೇ ಸ್ವತಃ ಇಲ್ಲಿ ಅಂದ್ರೆ ಅಲ್ಲಿರುವಂತಹ ಡಿ ಸಿ ಅವರಿಗೆ, ರಾಮನಗೌಡ ಅವರಿಗೆ ಒಂದು ಫೋನ್ ಕರೆಯನ್ನ ಮಾಡಿ ಇಲ್ಲಿ ಒಂದು ಸದ್ಯಕ್ಕೆ ಒಂದು ಬಸ್ ಬಿಡಿ ಅಂತ ವ್ಯವಸ್ಥೆ ಮಾಡಿ ಚಾಲಕ ನಿರ್ವಾಹಕರಿಗೆ ಒಂದು ಮನವಿಯನ್ನ ಮಾಡಿ ಆ ಏನು ವಿದ್ಯಾರ್ಥಿಗಳಿಗೆ ಬಸ್ ಮಾಡುವ ಅವಕಾಶ ಮಾಡಿಕೊಡುವಂತಹ ಕೆಲಸವನ್ನು ಸಹ ಇಲ್ಲಿ ಅಂದ್ರೆ ಒಂದು ವ್ಯವಸ್ಥೆ ಮಾಡುವಂತಹ ಕೆಲಸವನ್ನು ಸಹ ಆಯ್ತು.
okay
ಒಟ್ಟಾರೆ ಹುಬ್ಬಳ್ಳಿ ಧಾರವಾಡ ಮತ್ತು ಉತ್ತರ karnataka ಭಾಗದಲ್ಲಿ ನೋಡಿದಾಗ, ಯಾಕಂದ್ರೆ ಬೆಳಗಾವಿ, ಬಾಗಲಕೋಟೆ, ಇಲ್ಲಿ ಆ ಗದಗ ಬಾ ಇವರೆಲ್ಲವೂ ನೋಡಿದಾಗ ಇಲ್ಲಿ ಅಂದ್ರೆ ವಾಯು karnataka ರಸ್ತೆ ಸಾರಿಗೆ ಸಂಸ್ಥೆ ಅಡಿಯಲ್ಲಿ ಈ ಒಂದು ಜಿಲ್ಲೆಗಳು ಬರ್ತವೆ. ಇಲ್ಲೆಲ್ಲವೂ ನೋಡಿದಾಗ ಒಟ್ಟು ನಾಲ್ಕು ಸಾವಿರದ ಎರಡ್ನೂರು ಬಸ್ಸುಗಳಲ್ಲಿ ಕೇವಲ ಬೆರಳೆಣಿಕೆ ಅಷ್ಟು ಬಸ್ಸುಗಳು, ಅಂದ್ರೆ ಒಂದು ಸಾವಿರ ಬಸ್ಸುಗಳು ಇವತ್ತು ರಸ್ತೆಯಲ್ಲಿ ಸಂಚಾರ ಮಾಡಿದ್ವು ಪ್ರಭು.
yes Thank you Yallappa ಮಾಹಿತಿಗಾಗಿ.
ಇನ್ನು ಬೆಳಗಾವಿಯಿಂದ ಶ್ರೀಧರ್ ಇದ್ದಾರೆ ನೇರ ಸಂಪರ್ಕದಲ್ಲಿ. ಶ್ರೀಧರ್, ಬೆಳಗಾವಿ ಭಾಗದಲ್ಲಿ ಯಾವ ರೀತಿ ಇವತ್ತಿನ ಮುಷ್ಕರದ ವಾತಾವರಣ ಕಂಡು ಬಂತು, ಜೊತೆಗೆ ಪ್ರಯಾಣಿಕರು ಹೇಗೆಲ್ಲ ಸಮಸ್ಯೆಗಳನ್ನ ಎದುರಿಸಿದ್ರು?
ಪ್ರಭು, ಏನು ಬೆಳಗಾವಿಯಲ್ಲಿ ಕೂಡ ಏನು ಈ ಬಾರಿ ಬ ಸಾರಿಗೆ ನೌಕರರ ಮುಷ್ಕರದ ಬಿಸಿಗೆ ತಟ್ಟುತ್ತೆ ಅಂತ ಹೇಳ್ಬೋದು. ಬೆಳಗ್ಗೆನಲ್ಲೇನು ಬೆಳಗಾವಿ ಆಗಿರ್ಬೋದು, ಚಿಕ್ಕೋಡಿ ಆಗಿರ್ಬೋದು, ಜೊತೆಗೆ ಈ ಒಂದು ಭಾಗದಲ್ಲಿ ಬಸ್ ಬಸ್ ಸಂಚಾರ ಬೆಳಗ್ಗೆಯಿಂದಲೇ ಒಂದು ಏನು ವ್ಯತ್ಯಯ ಕಂಡು ಬಂದಿತ್ತು. ಕೇವಲ ಥರ್ಟಿ ಪರ್ಸೆಂಟ್ ಮಾತ್ರ ಬಸ್ ಸಂಚಾರ ಬೆಳಗ್ಗೆ ಕಂಡು ಬಂದಿರತಕ್ಕಂಥ. ಯಾಕಂದರೆ ಬೆಳಗಾವಿಯಿಂದ ಏನು ಗೋವಾ, ಮಹಾರಾಷ್ಟ್ರ ಸೇರಿದಂತೆ ಬೇರೆ ಬೇರೆ ಉತ್ತರ karnataka ಜಿಲ್ಲೆಗಳಾದಂಥ ಏನು ಪ್ರಮುಖವಾಗಿ ವಿಜಯಪುರ, ಬಾಗಲಕೋಟ್, ಗುಲ್ಬರ್ಗ, ರಾಯಚೂರು ಈ ಭಾಗದಲ್ಲಿ ದೂರದ ಊರಿಗೆ ಹೋಗುವಂಥ ಏನು ಮಾರ್ನಿಂಗ್ ವಸತಿ ಬಸ್ಗಳು, ಆ ಬಸ್ಗಳು ಮಾತ್ರ ಕಾರ್ಯಾಚರಣೆ. ಅದು ಯಾವ ಬಸ್ಗಳು ರಾತ್ರಿ ಹಾಲ್ಟಿಗೆ ಹೋದಂಥ ಬಸ್ಗಳು ಏನು ಸಿಟಿಗೆ ಬರಬೇಕಾಗಿದ್ದು ಆ ಬಸ್ಗಳು ಮಾತ್ರ ಬಂದು. ಇದರಿಂದ ಬೆಳಗ್ಗೆಯಿಂದಲೇ ಏನು ಬಸ್ ನಿಲ್ದಾಣದಲ್ಲಿ ಸಾಕಷ್ಟು ಜನ ವಿದ್ಯಾರ್ಥಿಗಳಾಗಿರ್ಬೋದು, ಜನಸಾಮಾನ್ಯರಾಗಿರ್ಬೋದು, ಜೊತೆಗೆ ಆಸ್ಪತ್ರೆಗೆ ಬಂದಂಥ ರೋಗಿಗಳಾಗಿರ್ಬೋದು, ಎಲ್ಲ ಕೂಡ ಪರದಾಡುವಂಥ ಸ್ಥಿತಿ ನಿರ್ಮಾಣ ಆಗಿದೆ. ಜೊತೆಗೆ ಯಾವಾಗ ಮಧ್ಯಾಹ್ನ ಆಯಿತು, ಮಧ್ಯಾಹ್ನ ಆದ ಬಳಿಕ ಒಂದಿಷ್ಟು ಭಾಗಶಃ ಒಂದು ಏನು ಬಸ್ ಕಾರ್ಯಾಚರಣೆ ಆರಂಭಗೊಳ್ಳುತ್ತೆ. ಯಾಕಂದರೆ ಬಸ್ ನಿಲ್ದಾಣದಲ್ಲಿ ಸಾಕಷ್ಟು ಜ ಸಂಖ್ಯೆಯಲ್ಲಿ ಪ್ರಯಾಣಿಕರು ಬರ್ತಾರೆ. ಜೊತೆಗೆ ಏನು ಮಧ್ಯಾಹ್ನದ ಶಿಫ್ಟ್ಗೆ ಇರ್ತಕ್ಕಂಥ ಏನು ನೌಕರಿದೆ, ಅವ್ರ ನೌಕರು ಆ ಒಂದು ಕರ್ತವ್ಯಕ್ಕೆ ಹಾಜರಾಗುವ ಮೂಲಕ ಬಸ್ ಸಂಚಾರ ಇಲ್ಲಿ ಆರಂಭಗೊಂಡಿದೆ ಅಂತ ಹೇಳ್ಬೋದು. ಆದರೆ ಬೆಳಗಿನ ಸಂದರ್ಭದಲ್ಲಿ ಆದಂಥ ಏನು ಏನು ಬ ಬಂದ ಮುಷ್ಕರ ಏನಿದೆ, ಮುಷ್ಕರ ಪ್ರತಿಯೊಬ್ಬ ಪ್ರಯಾಣಿಕರು ತಡೀತೆ ಅಂತ ಹೇಳ್ಬೋದು. ಪ್ರಭು, ಈಗ ಏನು ನನಗೀಗ ಸದ್ಯದ ದೃಶ್ಯಗಳನ್ನು ತೋರಿಸ್ತಾ ಇದ್ದೀನಿ. ಈಗ ಸಂಪೂರ್ಣವಾಗಿ ಎಲ್ಲ ಬಸ್ಗಳು ಕೂಡ ಕಾರ್ಯಾಚರಣೆ ನಡೆಸ್ತಾ ಇದ್ದಾವೆ. ಈಗ ನಾವು ಬೆಳಗಾವಿ ಕೇಂದ್ರ ಬಸ್ ನಿಲ್ದಾಣದಲ್ಲಿದ್ದೇವೆ. ಇಲ್ಲಿಂದ ಗೋವಾ, ಮಹಾರಾಷ್ಟ್ರ ಸೇರಿದಂತೆ ಅಂತರ್ ಜಿಲ್ಲೆ, ಅಂತರ್ ರಾಜ್ಯದ ಜೊತೆ ಜೊತೆಗೆ ಏನು ಗ್ರಾಮೀಣ ಪ್ರದೇಶಗಳು ಕೂಡ ಎಂದಿನಂತೆ ಬಸ್ ಸಂಚಾರಗಳು ಮಾಡ್ತಾ ಇದ್ದಾವೆ. ಜೊತೆಗೆ ಎಲ್ಲ ನೌಕರು ಕೂಡ ಈಗ ಏನು ಕರ್ತವ್ಯಕ್ಕೆ ಹಾಜರಾಗ್ತಿರ್ತಕ್ಕಂಥ ಜೊತೆಗೆ ಈಗಾಗಲೇ ಹೈಕೋ ಈ ಹೈಕೋರ್ಟ್ ಕೂಡ ಈಗಾಗಲೇ ಒಂದು ಏನು ಎಚ್ಚರಿಕೆ ಕೂಡ ಕೊಟ್ಟಿದೆ, ಯಾವುದೇ ಕಾರಣಕ್ಕೂ ಮುಷ್ಕರವನ್ನು ಮುಂದುವರಿಸುವಂತಿಲ್ಲ, ಮುಷ್ಕರವನ್ನು ಕೈ ಬಿಡುವಂಥ ಸೂಚನೆ ಕೊಟ್ಟಿರ್ತಕ್ಕಂಥ ಆ ಒಂದು ಹಿನ್ನೆಲೆಯಲ್ಲಿ ಈಗಾಗಲೇ ಒಕ್ಕೂಟ ಕೂಡ ತನ್ನ ಮುಷ್ಕರವನ್ನು ತಾತ್ಕಾಲಿಕವಾಗಿ ಮುಂದೂಡಿಕೆ ಮಾಡಿರ್ತಕ್ಕಂಥ ಕಾರಣಕ್ಕಾಗಿ ಈಗ ಎಲ್ಲರೂ ಕೂಡ ಕರ್ತವ್ಯಕ್ಕೆ ಹಾಜರಾಗ್ತಾ ಇದ್ದಾರೆ. ಪ್ರಭು.
Thank you Sridhar ತಮ್ಮೆಲ್ಲ ಮಾಹಿತಿಗಾಗಿ. ನೋಡಿ, ಈಗ ಬಹುತೇಕವಾಗಿ ಎಲ್ಲ ಕಡೆಗಳಲ್ಲಿ ಬಸ್ಗಳು ರೋಡಿಗೆ ಇಳಿತಾ ಇದ್ದಾವೆ. ಯಾಕಂದರೆ ಈಗ ananth subbarao ಪ್ರೆಸ್ ಮೀಟ್ ಮಾಡಿ ಕರೆ ಕೊಟ್ಟಿದ್ದಾರೆ, ಮುಷ್ಕರವನ್ನು ವಾಪಸ್ ತೆಗೆದುಕೊಂಡಿದ್ವಿ ಅಂದರೆ ತಾತ್ಕಾಲಿಕವಾಗಿ, ಆಮೇಲೆ ಎರಡು ದಿನಗಳ ಕಾಲ ಇದನ್ನ ಮುಂದೂಡಿಕೆ ಮಾಡಲಾಗಿದೆ. ಇನ್ನು ಮೈಸೂರಿನಲ್ಲಿ ಹೇಗಿತ್ತು ಇವತ್ತು ಪರಿಸ್ಥಿತಿ, ಮತ್ತಷ್ಟು ಮಾಹಿತಿ ಪುನೀತ್ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಪುನೀತ್, ಇವತ್ತಿನ ಬಸ್ ಬಂದ್ ಬಿಸಿ ಮೈಸೂರಲ್ಲಿ ಹೇಗೆ ತಟ್ಟಿತು, ಜೊತೆಗೆ ಪ್ರಯಾಣಿಕರು ಹಿಡಿಶಾಪ ಹಾಕೋದೇನಾದರೂ ಕಂಡು ಬಂತ ಇವತ್ತು ಬಸ್ ಸಿಗದೆ?
ಆ ಖಂಡಿತವಾಗಿ ಪ್ರಭು, ಬೆಳಗಿನಿಂದಲೂ ಕೂಡ ಇವತ್ತು ಆ, ಸಾರಿಗೆ ನೌಕರರ ಈ ಒಂದು ಮುಷ್ಕರ ಸಾಕಷ್ಟು ಎಫೆಕ್ಟ್ ಅನ್ನು ಮಾಡಿರ್ತಕ್ಕಂಥದ್ದು. ಗ್ರಾಮೀಣ ಭಾಗದ ಜನ ಇರಬಹುದು, ನಗರ ಪ್ರದೇಶದಲ್ಲಿರ್ತಕ್ಕಂಥ ಜನ ಇರಬಹುದು, ಪ್ರತಿನಿತ್ಯವೂ ಕೂಡ ಸಾರಿಗೆ ಬಸ್ಗಳನ್ನು ಅವಲಂಬಿಸಿದಂತಹ ಜನ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಬಹಳ ಪ್ರಮುಖವಾಗಿ ಗಮನಿಸ್ತಕ್ಕಂಥದ್ದು ಸಾವು ನೋವುಗಳಿಗೆ ಹೋಗ್ತಕ್ಕಂಥವ್ರು, ಸಾವುಗಳಿಗೆ ತೆರಳುತ್ತಾ ಇದ್ದಂಥವರೆಲ್ಲರೂ ಕೂಡ ಆ ಒಂದು ಅಂತ್ಯಕ್ರಿಯೆಗೆ ಹೋಗ್ಲಿಕ್ಕೆ ಆಗದೇ ಇರುವಂತಹ ಒಂದು ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಇನ್ನು ಶಾಲಾ ಕಾಲೇಜಿನ ಮಕ್ಕಳಂತೂ K S R T C ಬಸ್ಗಳಿಲ್ಲದೆ ಪರದಾಡುವಂತಹ ಒಂದು ಸ್ಥಿತಿ ನಿರ್ಮಾಣವಾಗಿತ್ತು. ಸುಮಾರು ಹನ್ನೊಂದು ಗಂಟೆಯ ನಂತರ ಒಂದಷ್ಟು ಅಲ್ಲಲ್ಲಿ K S R T C ಬಸ್ಗಳು ಕಂಡು ಬಂದಂಥದ್ದು ಕಾಣ್ತು ಅನ್ನೋದು ಅನ್ನೋದನ್ನ ಬಿಟ್ಟರೆ ಇನ್ನುಳಿದಂತೆ ಖಾಸಗಿ ಬಸ್ಗಳನ್ನ ಅಧಿಕಾರಿಗಳು ತರಿಸಿಕೊಳ್ಳುವ ಮುಖಾಂತರ ಮೈಸೂರಿನ ಕೇಂದ್ರೀಯ ಬಸ್ ನಿಲ್ದಾಣ ಇರಬಹುದು, ಜೊತೆಗೆ ನಗರ ಸಾರಿಗೆ ಇರಬಹುದು, ಈ ಭಾಗಗಳಲ್ಲಿ ಆ ಒಂದು ಖಾಸಗಿ ವಾಹನಗಳನ್ನು ಬಳಸಿಕೊಳ್ಳುವ ಮುಖಾಂತರ ಆ ಪ್ರಯಾಣಿಕರಿಗೆ ಒಂದಷ್ಟು ಸಹಾಯವನ್ನು ಮಾಡುವಂತ, ಅಂದರೆ ಸಹಕರಿಸುವಂತ ಒಂದು ರೀತಿಯಲ್ಲಿ ಅಧಿಕಾರಿಗಳ ಒಂದು ವರ್ತನೆ ಇತ್ತು ಅನ್ನೋದನ್ನು ಹೊರತುಪಡಿಸಿದ್ರೆ ಈ ಕಂಪ್ಲೀಟ್ ಆಗಿ ಸಾರಿಗೆ ನೌಕರರ ಒಂದು ಮುಷ್ಕರ ಸಾಕಷ್ಟು ಸಮಸ್ಯೆಯನ್ನ ಉಂಟು ಮಾಡ್ತು. ಇವತ್ತು ಇಡೀ ಮೈಸೂರು ಪ್ರತಿನಿತ್ಯವೂ ಕೂಡ ಪ್ರವಾಸಿಗರಿಂದ ಇರ್ಬೋದು, ಜೊತೆಗೆ ಗ್ರಾಮೀಣದ ಭಾಗದ ಜನ ಮೈಸೂರು ನಗರಕ್ಕೆ ಬರ್ತಕ್ಕಂಥದ್ದು ಇರ್ಬೋದು, ಇದರಿಂದಾಗಿ ತುಂಬಿ ತುಳುಕ್ತಾ ಇತ್ತು. ಆದರೆ ಇವತ್ತು K S R T C bus ನೌಕರರ ಒಂದು ಈ ಮುಷ್ಕರದಿಂದಾಗಿ ಒಂದು ರೀತಿ ವಾಹನ ದಟ್ಟಣೆಯೇ ಬಹಳಷ್ಟು ಕಡಿಮೆ ಇತ್ತು ಅಂತಲೂ ಕೂಡ ಹೇಳ್ಬೋದು. ಯಾರಲ್ಲಿ ತಮ್ಮ ತಮ್ಮ ವಾಹನಗಳಿತ್ತೋ ಅಂಥವ್ರು ಮಾತ್ರ ನಗರ ಪ್ರದೇಶಗಳಲ್ಲಿ ಓಡಾಟವನ್ನು ಮಾಡಿದ್ರೆ ವಿನಃ K S R T C ಬಸ್ಗಳನ್ನ ನಂಬಿಕೊಂಡಿರ್ತಕ್ಕಂಥವ್ರು, ಆ ಒಂದು ಬಸ್ಗಳಲ್ಲಿ ಆ ಬಸ್ಗಳನ್ನೇ ಅವಲಂಬಿತರಾಗಿರ್ತಕ್ಕಂಥವ್ರು ಏನಿದ್ರು ಇವರೆಲ್ಲರೂ ಕೂಡ ಇವತ್ತು ಪೂರ್ತಿಯಾಗಿ ಅವರ ಕೆಲಸ ಕಾರ್ಯಗಳೆಲ್ಲವೂ ಕೂಡ ಕುಂಠಿತವಾಗಿರ್ತಕ್ಕಂಥದ್ದು. ಪ್ರತಿನಿತ್ಯ ಕೆಲಸಗಳಿಗೆ ಬಂತ ಬರ್ತಕ್ಕಂಥವ್ರು ಇರ್ಬೋದು, ಶಾಲಾ ಕಾಲೇಜುಗಳಿಗೆ ಬರ್ತಕ್ಕಂಥವ್ರು ಇರ್ಬೋದು, ಇವರೆಲ್ಲರಿಗೂ ಕೂಡ ಕಂಪ್ಲೀಟ್ ಆಗಿ ಸಮಸ್ಯೆ ಆಯಿತು. ಜೊತೆಗೆ ಫ್ರೀ ಇದೆ ಅಂತ ಹೇಳಿ ಬೇರೆ ಬೇರೆ ದೇವಸ್ಥಾನಗಳ ಭಾಗಗಳಿಗೆ ತೆರಳತಕ್ಕಂಥ ಮಹಿಳೆಯರಿರ್ಬೋದು, ಇವರು ಬಂದು ಏನು ಖಾಸಗಿ ವಾಹನಗಳಿಗೆ ದುಡ್ಡನ್ನು ಕೊಟ್ಟು ಹೋಗಬೇಕಾದಂತಹ ಒಂದು ಪರಿಸ್ಥಿತಿ ನಿರ್ಮಾಣವಾಗಿತ್ತು.
Okay,
ಒಟ್ಟಾರೆಯಾಗಿ ಹೇಳೋ ಹೇಳೋದಾದ್ರೆ ಮೈಸೂರು ಭಾಗದಲ್ಲೂ ಕೂಡ, ಮೈಸೂರು, ಚಾಮರಾಜನಗರ, ಕೊಡಗು ಭಾಗದಲ್ಲೂ ಕೂಡ ಈ ಒಂದು ಸಾರಿಗೆ ನೌಕರರ ಒಂದು ಮುಷ್ಕರದಿಂದಾಗಿ ಸಾರ್ವಜನಿಕರು, ಪ್ರಯಾಣಿಕರು ಸಾಕಷ್ಟು ಸಮಸ್ಯೆಯನ್ನು ಎದುರಿಸುವಂತಹ ಒಂದು ವಾತಾವರಣ ನಿರ್ಮಾಣವಾಗಿರ್ತಕ್ಕಂಥದ್ದು. ಪ್ರಭು.
Thank you Puneeth ಮಾಹಿತಿಗಾಗಿ.